ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಕನ್ನಡ ಸುಭಾಷಿತಗಳು. ಜೀವನದಲ್ಲಿ ಕಷ್ಟವೇ ಗುರು, ಧೈರ್ಯವೇ ಅದನ್ನು ಎದುರಿಸುವ ಕೀಲಿಕೈ. Difficulty is the teacher, courage is the key. ಯಾವುದೂ ತಾನಾಗಿ ಲಭಿಸುವುದಿಲ್ಲ. ಸೂರ್ಯನ ಬೆಳಕಿಗೂ ಕೂಡ ಚಲಿಸಲು ದಾರಿ ಬೇಕು. Nothing will happen unnecessarily, even sunlight needs a path. ಮಧುರವಾದ ಸಂಗೀತವು ಹೃದಯಕ್ಕೆ ಹಾಡು, ಆತ್ಮಕ್ಕೆ ಶಾಂತಿ. A sweet song is always a melody for the heart, peace for the soul. ಬೆಂಬಲವಿಲ್ಲದ ಇಚ್ಛೆ ಮುಂದಕ್ಕೆ ಚಲಿಸುವುದಿಲ್ಲ. Desire without support goes nothing anywhere. ಕಣ್ಣು ಗ್ರಹಿಸುವ ಒಂದು ಚಿಕ್ಕ ವಿಷಯವು ಆತ್ಮಕ್ಕೆ ತೋರುವ ಹೊಸ ಮಾರ್ಗ. One step for the eye is a new path for the soul. ಅಹಮ್ಮನ್ನು ಸ್ವಲ್ಪ ಸಡಿಲಿಸಿ, ಮನಸ್ಸಿನ ಗೆಲುವನ್ನು ಹೆಚ್ಚಿಸಿ. Loosen a little, win the mind happiness more. ಪ್ರತಿಯೊಂದು ಅಪಯಶಸ್ಸಿನ ಕೆಳಗೊಂದು ಪಾಠ ಇರುತ್ತದೆ. Behind every fall there is a lesson. ಮುತ್ತು ಕರಗುವುದಿಲ್ಲ, ಸಮಯದೊಂದಿಗೆ ಬೆಳೆಯುತ್ತದೆ. Pearls do not vanish with time, it grows and values. ಒಂದು ಚಿಕ್ಕ ಒಳ್ಳೆಯ ಚಿಂತನೆ ದೊಡ್ಡ ಬದಲಾವಣೆ ತರುತ್ತದೆ. A small kind of good thought brings big change. ಬದುಕಲು ಧೈರ್ಯದಿಂದ ಹೋರಾಡಬೇಕು. Life needs courage. ಮಾಡುವ ಪ್ರತಿಯೊಂದು ತಪ್ಪು ಪ್ರಗತಿಗೆ ಮಾರಕ. Mistakes are the border to progress. ಒಳಿತು ಎನ್ನುವುದು ಎಲ್ಲರ ಸೊತ್ತು. ಅದನ್ನು ಪಡೆಯಲು ಸರಿಯಾದ ಪ್ರಯತ್ನ ಮಾತ್ರ ನಮ್ಮದು. Goodness belongs to all, but effort belongs to us. ಪ್ರತಿಯೊಂದು ಕ್ಷಣವೂ ಬಂಗಾರದಷ್ಟು ಅಮೂಲ್ಯ. Every moment is like a gold. ಒಂದು ಸುಂದರ ನಗುವು ಸಾವಿರ ಹೃದಯಗಳನ್ನು ಗೆಲ್ಲಬಹುದು. A single laugh can win thousands of hearts.
ಸುದೀರ್ಘ ಪ್ರಯತ್ನವೇ ಗುರಿ ಸಾಧನೆಗೆ ದಾರಿ. Steady effort reaches the goal. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಮಸ್ಕಾರ.